ಆ, ನಮಸ್ಕಾರ ಸ್ನೇಹಿತರೆ, ಇದು ನಮ್ಮದೇ ತೋಟ. ಆ, ಈ ಒಂದು ಸಾಮಾನ್ಯವಾಗಿ ಒಂದು ಒಂದು ಕಾಲು ಎಕರೆ ಇರ್ಬೋದು, ಒಂದು ಅಪ್ರಾಕ್ಸಿಮೇಟ್ ಒಂದು ತರ್ಟಿ ಟು ಫೋರ್ಟಿ ಸೆಂಟ್ಸ್ ಭೂಮಿ ಇರ್ಬೋದು. ಇಲ್ಲಿನ ವಿಶೇಷತೆಗಳನ್ನು ತೋರಿಸ್ತಾ ಹೋಗ್ತೀನಿ ನೋಡಿ. ಇಲ್ಲಿ ಒಂದು ಜೇನು ಪೆಟ್ಟಿಗೆ ಇದೆ, ನೋಡ್ಬೋದು. ಸೊ ಹಾಗೆಯೇ ಇಲ್ಲಿ ಮುಂದೆ ಹೋಗೋಣ. ಇದು ಪುಟ್ಟ ಒಂದು ಅಡಿಕೆ ತೋಟ, ಅಡಿಕೆ ಮರಗಳೆಲ್ಲ ಕಾಣಿಸ್ತಾ ಇರ್ಬೋದು. ಇಲ್ಲಿ ಕೂಡ ಒಂದು ಜೇನು ಪೆಟ್ಟಿಗೆ ಇದೆ. ಹಾಗೆ ಇಲ್ಲಿ ಒಂದು ಜಾಯಿಕಾಯಿ ಗಿಡ ಕಾಣಿಸ್ಬೋದು, ಕಾಣಿಸುತ್ತೆ ನಿಮಗೆ ನೋಡಿ. ಇಲ್ಲೊಂದು ಹಕ್ಕಿ ಕಾಣಿಸ್ತಾ ಇದೆ. ಓಕೆ, ಇಲ್ಲಿ ಜಾಯಿಕಾಯಿ ಎಲ್ಲ ಆಗಿದೆ ನೋಡ್ಬೋದು. ಸುಮಾರಾಗಿ ಜಾಯಿಕಾಯಿಗಳೆಲ್ಲ ಮಳೆಗಾಲದಲ್ಲಿ, ಜೂನ್ ತಿಂಗಳಲ್ಲಿ ತುಂಬ ಮಳೆ ಆಗುವಾಗ ಇದು ಬೆಳೆದಿರ್ತದೆ ಅಥವಾ ಕೆಳಗಡೆ ಬಿದ್ದಿರ್ತದೆ. ಹಾಗೆ ಇಲ್ಲಿ ತೆಂಗಿನ ಮರಕ್ಕೊಂದು ಕಾಳು ಮೆಣಸನ್ನು ಹಬ್ಸಿದ್ದೀವಿ, ಈ ಬಾರಿ ಕೊಯ್ಲಾಗಿದೆ. ಇಲ್ಲಿ ಬಾಳೆ ಇದೆ, ಹಾಗೆ ಲಕ್ಷ್ಮಣ್ ಫಲ ಗಿಡ ಇದೆ. ಆಮೇಲೆ ಇಲ್ಲೊಂದು ರಾಮ್ ಫಲ ಗಿಡ ಉಂಟು ನೋಡಿ. ಇದು ರಾಮ್ ಫಲ ಗಿಡ, ಇದು ಲಕ್ಷ್ಮಣ್ ಫಲ. ಸೊ ಹಾಗೆ ಇಲ್ಲಿ ಕರಿಬೇವಿನ ಗಿಡ ಮರನೇ ಉಂಟು, ನೋಡ್ಬೋದು ತಾವು. ಇವೆಲ್ಲ ಕರಿಬೇವು ಮರ. ಹಾಗೆಯೇ ಇದು ಪುಟ್ಟ ಅಡಿಕೆ ತೋಟ. ಇಲ್ಲಿ ಒಂದು ಜೇನುಗೂಡು ಉಂಟು. ಇದು ಇತ್ತೀಚೆಗೆ ನೆಟ್ಟಂಥ ಒಂದು ಲಕ್ಷ್ಮಣ ಫಲ ಗಿಡ. ಹಾಗೆ ಇದು ಹಿಪ್ಪಲಿ ಗಿಡ. ಹಾಗೆ ಇಲ್ಲಿ ಪಕ್ಕದಲ್ಲಿ ಒಂದು ಪುಟ್ಟ ತೆಂಗಿನ ತೋಟ ಉಂಟು. ಇದು ನಾವು ಈ ಜೀವಾಮೃತ ಅಥವಾ ವೇಸ್ಟ್ ಡಿಕಂಪೋಸರ್ ಮಾಡಲಿಕ್ಕೆ ಡ್ರಮ್ ಇಟ್ಕೊಂಡಿದ್ವಿ. ಚಿಕ್ಕ ಗಿಡ ಉಂಟು ಇಲ್ಲಿ. ಇಲ್ಲಿ ವಾಟರ್ ಆ್ಯಪಲ್ ಇದೆ. ಹಾಗೆ ಇದೊಂದು ಕೋಕೋ ಗಿಡ ಇದೆ. ಹಾಗೆ ಇಲ್ಲಿ ಒಂದು ಜಾಯಿಕಾಯಿ ಗಿಡ ಇದೆ.
ಹಾಗೆ ಇಲ್ಲಿ ಒಂದು ಚಿಕ್ಕ ಗಿಡ ಸಪೋಟ. ಇಲ್ಲಿ ಒಂದು ಇದು ದೇವನಹಳ್ಳಿ ಚಕ್ಕೋತ. ಹಾಗೆ ದೊಡ್ಡ ಒಂದು ಮಾವಿನ ಮರ, ನೂರು ವರ್ಷದ ಮೇಲ ಮೇಲಿನ ಮೇಲೂ ನೂರು ವರ್ಷಕ್ಕಿಂತ ಅಧಿಕ ಪ್ರಾಯ ಆಗಿರುವಂಥ ಒಂದು ಮಾವಿನ ಮರ ಉಂಟು, ಕಾಡು ಜಾತಿಯ ಮಾವಿನ ಮರ. ಅದರಲ್ಲಿ ಪೆಪ್ಪರ್ ಹಬ್ಸಿದ್ದೀವಿ. ಹಾಗೆ ಇಲ್ಲಿ ಒಂದು ವಾಟರ್ ಆ್ಯಪಲ್ ಮರ ಇದೆ. ವಾಟರ್ ಆ್ಯಪಲ್ ವರ್ಷಕ್ಕೆ ಎರಡು ಸಲ ಹಣ್ಣುಗಳನ್ನು ಬಿಡ್ತದೆ. ಬಟ್ ಏನಂತಂತಂದರೆ ಇದು ಬಿಟ್ಟಿರೋದೆಲ್ಲ ಹಣ್ಣು ಹಕ್ಕಿಗಳಿಗೆ ಆಗುತ್ತೆ. ಇದು ನಮ್ಗೆ ಆಲ್ಮೋಸ್ಟ್ ತಿನ್ಲಿಕ್ಕೆ ಸಿಗೋದಿಲ್ಲ, ಆ ಥರ ಅಷ್ಟೊಂದು ಹಕ್ಕಿಗಳು ಬರ್ತವೆ ಇಲ್ಲಿ. ನೋಡಿ, ಈ ಥರ ಹೂವಾಗಿ ಕಾಯಿ ಕಟ್ತದೆ, ನೋಡ್ಬೋದು. ಆಮೇಲೆ ಇಲ್ಲೊಂದು ಕಪ್ಪು ಇದು ನೇರಳೆ, ಸೊ ನೇರಳೆ ಗಿಡ ಇನ್ನೂ ಫಲ ಬರಬೇಕಷ್ಟೆ, ತುಂಬ ಚೆನ್ನಾಗಿ ಬಂದಿದೆ. ಇಲ್ಲೊಂದು ಮಾವಿನ ಗಿಡ ಉಂಟು. ಇದು ಜೇನು ಪೆಟ್ಟಿಗೆ ಮತ್ತು ನಮ್ಮ ಬಾವಿ. ಇಲ್ಲಿ ನೀರು ಈ ಬಾವಿಯಿಂದಲೇ ನೀರುಗಳೆಲ್ಲ ನೀರನ್ನು ನಾವು ತೋಟಕ್ಕೆ ಬಿಡ್ತೀವಿ. ಸೊ ಹಾಗೆಯೇ ಹಾಗೆ ಇದೆಲ್ಲಕ್ಕಿಂತ ಇಂಪಾರ್ಟೆಂಟು ಒಂದು ತೋರಿಸ್ತೀನಿ ನೋಡಿ ಫ್ರೆಂಡ್. ಇಲ್ಲಿ ನಾನು ಹೇಳೋಕೆ ಹೊರಟಿರೋದು, ಇಲ್ಲೇ ಒಂದು ತೋಟ ಆಗಲಿ ತೋಟ ಆಗಲಿ ಇಲ್ಲಿ ಕುಳಿತುಕೊಳ್ಳೋಕ್ಕೆ ಒಂದು ಜಾಗ ಮಾಡ್ಕೊಳ್ಬೇಕು. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಇದನ್ನ ನಮ್ಮ ತೋಟದಲ್ಲಿ ನಾನು ಮಾಡಿ ಇಟ್ಕೊಂಡಿರುವಂಥ ಒಂದು ವ್ಯವಸ್ಥೆ. ಸೊ ಇಲ್ಲೊಂದು ಮಾಡ್ಕೊಂಡಿದ್ದೀನಿ, ಹಾಗೆಯೇ ಇಲ್ಲೊಂದು ನೋಡ್ಬೋದು, ಇಲ್ಲೊಂದು ಮಾಡ್ಕೊಂಡಿದ್ದೀನಿ ಕುಳಿತುಕೊಳ್ಳೋಕ್ಕೆ ವ್ಯವಸ್ಥೆ ಇದು. ಓಕೆ, ಇಲ್ಲೊಂದು ಹಾಗೆ ಇಲ್ಲೊಂದು. ಸೊ ನಾನು ಏನಕ್ಕೆ ಹೇಳೋಕೆ ಹೊರಟೆ ಅಂತ ಅಂತಂದರೆ, ಈ ಥರ ಒಂದು ಮಾಡಿ ಇಟ್ಕೊಂಡ್ರೆ ನಿಮ್ಮ ತೋಟದಲ್ಲಿ ಮಾಡಿಟ್ಕೊಂಡು ಈ ಹಣ್ಣಿನ ಗಿಡಗಳೆಲ್ಲ ಹಣ್ಣು ಒಂದು ಚಿಕ್ಕ ಪುಟ್ಟ ಒಂದು ಹಣ್ಣಿನ ಗಿಡ ತೋಟ ಮಾಡಬೇಕು, ಹಣ್ಣಿನ ಗಿಡ ಎಲ್ಲ ಹಣ್ಣು ಹಾಕ್ಕೊಳ್ಬೇಕು. ಹಾಗೆಯೇ ಈ ಥರ ಒಂದು ಕುಳಿತುಕೊಳ್ಳೋ ವ್ಯವಸ್ಥೆ ಬಂದರೆ ನೀವು ನಿಮ್ಮ ಫ್ರೆಂಡ್ ಜೊತೆ ಬಂದವಾಗ ಕೂತ್ಕೊಂಡು ಹರಟೆ ಹೊಡಿಬೋದು. ಹಾಗೆ ಇಲ್ಲೇನಾದರೂ ತೋಟದಲ್ಲಿ ಹಣ್ಣುಗಳು ಸಿಕ್ಕಿದ್ರೆ ತಿನ್ಬೋದು, ಹಾಗೆ ಮಾತಾಡ್ಕೊಂಡು ರಿಲ್ಯಾಕ್ಸ್ ಆಗ್ಬೋದು ಅಂತ ನಾನು ಹೇಳ್ತಾ ಇರೋದು. ಅದೇ ಇಲ್ಲಿ ಒಂದು ಹಲಸಿನ ಗಿಡ ಉಂಟು, ಇಲ್ಲಿ ಒಂದು ಪೇರಲೆ ಗಿಡ ಇದೆ, ಒಂದು ಆಗಿದೆ, ಹಣ್ಣಾಗಿದೆ ಅನಿಸುತ್ತೆ, ಬೆಳೆದಿದೆ ಅನಿಸುತ್ತೆ. Lucknow forty nine variety.
ಇಲ್ಲಿ ಒಂದು ಮಾವಿನ ಮರ ಆಪೂಸು ಕಾಣಿಸ್ತದೆ ಅನಿಸ್ತದೆ. ಇಲ್ಲೊಂದು ಜೇನು ಪೆಟ್ಟಿಗೆ. ಸೊ ಸೊ ಈ ಥರ ತಾವು ಕೂಡ ತೋಟದಲ್ಲಿ ಅಥವಾ ತೋಟದ ಮಧ್ಯದಲ್ಲಿ ಈ ಥರ ಒಂದು ವ್ಯವಸ್ಥೆ ಮಾಡಿಕೊಂಡು ಮಾಡ್ಕೊಳ್ಬೇಕು. ಇದೇನೆಂದರೆ ಹಾರ್ಡ್ಲಿ ಒಂದು ಕಲ್ಲು, ನಾಲ್ಕರಿಂದ ಆರು ಕಲ್ಲು ಪ್ಲಸ್ ಒಂದು ಸ್ಲ್ಯಾಬು ಇದು ಸಿಗ್ತದೆ, ಶಾಪಲ್ಲೆಲ್ಲ ಸಿಗುತ್ತೆ ಈ ಥರ ಒನ್ ಆ್ಯಂಡ್ ಹಾಫ್ ಫೀಟ್ ಮತ್ತು ಫೈವ್ ಫೀಟ್ ಇದ್ರದ್ದು ಲೆಂತು ವಿಡ್ತದ್ದು ಸಿಗ್ತದೆ. ಸೊ ಇದನ್ನ ತಂದು ಈ ಥರ ನಾವೇ ಮಾಡ್ಕೊಳ್ಬೋದು, ಸ್ವಲ್ಪ ಸಿಮೆಂಟ್ ಹಚ್ಚಿ. ಸೊ ಈ ಥರ ಒಂದು ನಾಲ್ಕು ಜನ ಇಲ್ಲಿ ಕೂತ್ಕೊಳ್ಬೋದು, ಅಲ್ಲಿ ಕೂತ್ಕೊಳ್ಬೋದು, ಅಥವಾ ಇನ್ನೂ ಮಾಡ್ಕೊಳ್ಬೋದು ಅವರವರ ಅವಶ್ಯಕ ಅನುಗುಣವಾಗಿ. ಸೊ ನೀವು ನಿಮ್ಮ ಫ್ರೀ ಟೈಮನ್ನು ಈ ಥರ ಒಂದು ಪ್ಲೇಸಲ್ಲಿ ಕುಳಿತುಕೊಂಡು ಖುಷಿಯಾಗಿ ಇಲ್ಲಿ ಕೂತ್ಕೊಂಡು, ಸೊ ನಿಮ್ಮ ಇಷ್ಟದ ಪ್ರಕಾರ, ಅಂದರೆ ನಿಮಗೇನಾದರೂ ಇಷ್ಟದ ತೋಟ ವೀಕ್ಷಣೆ ಮಾಡೋದು, ಹಕ್ಕಿಗಳನ್ನು ನೋಡೋದು, ನಿಮ್ಗೆ ಕೇಳಿಸ್ತಾ ಇರ್ಬೋದು ಹಕ್ಕಿಗಳ ವಾಯ್ಸ್ ತುಂಬ ಕೇಳಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ಹಾಗೆಯೇ ಇಲ್ಲಿ ನಿಮಗೇನು ಹಕ್ಕಿಗಳ ಫ್ರೆಂಡ್ಸ್ ಜೊತೆ, ಈಗ ಫ್ರೆಂಡ್ಸ್ ಬಂದು ಹಕ್ಕಿ ಫ್ರೆಂಡ್ ಜೊತೆ ಒಟ್ಟು ಕೂತ್ಕೊಂಡು ಹಕ್ಕಿಗಳ ಧ್ವನಿನ ಕೇಳೋದು, ಹಾಗೆ ಏನಾದರೂ ಎಳನೀರು ಅಥವಾ ಏನಾದರೂ ನಮ್ಮ ತೋಟದಲ್ಲಾದಂಥ ಒಂದು ಏನೋ ಹಣ್ಣುಗಳನ್ನು ತಾವೇ ಕುಯ್ಕೊಂಡು ತಿನ್ನೋ ತಿನ್ನುವಂಥದ್ದು. ಇದು ಒಂಥರ ಸ್ವರ್ಗಕ್ಕೆ ಮೂರೇ ಗೇಣು ಅಂತಾರಲ್ಲ ಆ ಥರ. ನೀವು ಕೂಡ ನಿಮ್ಮ ತೋಟದಲ್ಲಿ ಜಾಗ ಇದ್ದರೆ ಈ ಥರ ಒಂದು ಏನೋ ಈ ಥರ ಒಂದು ಕುಳಿ ಕುಳಿತುಕೊಳ್ಳೋಕ್ಕೆ ಮಿ ಅತಿ ಕಡಿಮೆ ಖರ್ಚಿನಲ್ಲಿ ಮಾಡಿಕೊಂಡು ತಾವು ಕೂಡ ಈ ಥರ ಇದ್ರ ಮೇ ಇದನ್ನು ಮಾಡಿ ಇದ್ರ ಮೇಲೆ ಕೂತು ಒಂದು ಖುಷಿ ಪಡ್ಬೋದು. ಸ್ವರ್ಗಕ್ಕೆ ಮೂರೇ ಗೇಣು ಅಂತಾರಲ್ಲ ಆ ಥರ. ತಾವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. Okay, thank you.